ನಗರಸಭೆ ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಸಹಯೋಗದಲ್ಲಿ ಸಂಸಾರ ಜೋಡುಮಾರ್ಗ ತಂಡದಿಂದ ಘನತ್ಯಾಜ್ಯ ವಿಲೇವಾರಿ ಹಾಗೂ ಪ್ಲಾಸ್ಟಿಕ್ ಬಳಕೆಯ ವಿರುದ್ಧ ಜಾಗೃತಿಯ ಬೀದಿ ನಾಟಕವನ್ನು ಪುತ್ತೂರು ನಗರದ ವಿವಿಧೆಡೆಗಳಲ್ಲಿ ಆಯೋಜಿಸಲಾಗಿದ್ದು, ಸೋಮವಾರ ಮಧ್ಯಾಹ್ನ ಕಿಲ್ಲೆ ಮೈದಾನದ ಸಂತೆಯ ಮಧ್ಯೆ ವ್ಯಾಪಾರಿಗಳು ಹಾಗೂ ಗ್ರಾಹಕರ ಗಮನ ಸೆಳೆಯಲಾಯಿತು. ಮೌನೇಶ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ತ್ಯಾಜ್ಯಗಳ ಬೇರ್ಪಡಿಸುವಿಕೆ, ಸಮರ್ಪಕ ವಿಲೇವಾರಿ, ವ್ಯಾಪಕ ಪ್ಲಾಸ್ಟಿಕ್ ಬಳಕೆಯಿಂದ ಸಮಾಜದಲ್ಲಿ ಉಂಟಾಗ್ತಾ ಇರುವ ಸಮಸ್ಯೆ, ಸಂಕಷ್ಟಗಳ ಕುರಿತು ಗಮನ ಸೆಳೆಯುವ ನಾಟಕವನ್ನ ಪ್ರಸ್ತುತಪಡಿಸಲಾಯಿತು. ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ನ ಡಾಕ್ಟರ್ ರಾಜೇಶ್ ಬೆಜ್ಜಂಗಲ, ನಗರಸಭಾ ಸದಸ್ಯ ಯೂಸುಫ್, ಇಂಜಿನಿಯರ್ಗಳಾದ ದುರ್ಗಾ ಪ್ರಸಾದ್, ರಾಮಚಂದ್ರ, ಶ್ವೇತಾ ಕಿರಣ್ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಸಂಸ್ಥೆಯ ಜಂಟಿ ಸಹಯೋಗದಲ್ಲಿ ಪುತ್ತೂರು ನಗರಸಭೆ ಹಾಗೂ ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಪುತ್ತೂರು ಇದರ ಜಂಟಿ ಸಹಯೋಗದಲ್ಲಿ ಘನತ್ಯಾಜ್ಯ ವಿಲೇವಾರಿ ಕುರಿತಾದಂತಹ ಜನಜಾಗೃತಿ ಕಾರ್ಯಕ್ರಮವನ್ನ ಪುತ್ತೂರು ತಾಲೂಕಿನ ಪುತ್ತೂರು ನಗರಸಭೆ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಹಮ್ಮಿಕೊಂಡ ಒಂದು ಭಾಗವಾಗಿ ಪುತ್ತೂರು ಸಂತೆ ಮಾರುಕಟ್ಟೆಯ ಈ ಒಂದು ಪ್ರೀತಿಯಿಂದ ನೋಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಾ, ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಪುತ್ತೂರು ನಗರಸಭೆಯ ಸಹಯೋಗದಲ್ಲಿ ಪುತ್ತೂರು ನಗರಸಭಾ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಈ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿದೆ. ಇದರ
ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ.
ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ.
ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ.
ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ.
ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಅನ್ನ ಎಸೆಯಬೇಡಿರಿ, ತಿಳಿಯಿರಿ ನೀವು.
ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಅನ್ನ ಎಸೆಯಬೇಡಿರಿ, ತಿಳಿಯಿರಿ ನೀವು.
ದನಕರುಗಳು ಆ ಕಸವನ್ನು ತಿನ್ನುತ್ತಾವೆ, ತಿಳಿಯಿರಿ ನೀವು.
ದನಕರುಗಳು ಆ ಕಸವನ್ನು ತಿನ್ನುತ್ತಾವೆ, ತಿಳಿಯಿರಿ ನೀವು.
ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ.
ನಡೆ ನಾನಾ ನಡೆ ನಾನಾ, ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ. ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ. ಪರಿಸರ ಸಂರಕ್ಷಣೆ ನಮ್ಮ ಹೊಣೆಯೋ. ಪರಿಸರ ಸಂರಕ್ಷಣೆ ನಮ್ಮ ಹೊಣೆ, ನಿಮ್ಮ ಹೊಣೆ, ಪ್ರತಿಯೊಬ್ಬರ ಹೊಣೆ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಪುತ್ತೂರು ನಗರಸಭೆ ಪುತ್ತೂರಿನಾದ್ಯಂತ ಸ್ವಚ್ಛ ಪುತ್ತೂರು ಪರಿಕಲ್ಪನೆಯನ್ನ ಜಾಗೃತಗೊಳಿಸಬೇಕನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದೆ. ಇದಕ್ಕೆ ನಮ್ಮ ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಅಗತ್ಯ ನೆರವು, ಸಲಹೆ, ಸಹಕಾರ, ಅದೇ ರೀತಿ ಸಹಭಾಗಿತ್ವದ ಇಂತಹ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದೆ. ಬೀರಣ್ಣ ಕುರಿಯ ಬಿಟ್ಟಾನಣ್ಣ, ಬೀರಣ್ಣ ಕುರಿಯ ಬಿಟ್ಟಾನ.
ಬೀರಣ್ಣ ಕುರಿಯ ಬಿಟ್ಟಾನಣ್ಣ, ಬೀರಣ್ಣ ಕುರಿಯ ಬಿಟ್ಟಾನಣ್ಣ, ಬೀರಣ್ಣ ಕುರಿಯ ಬಿಟ್ಟದ್ದು ಕಂಡು, ಬೀರಣ್ಣ ಕುರಿಯ ಬಿಟ್ಟದ್ದು ಕಂಡು, ಬೀರಣ್ಣ ಕುರಿಯ ಬಿಟ್ಟದ್ದು ಕಂಡು, ಈರವ್ವ ಮುದ್ದೆಯ ಹೊತ್ತಾಳವ್ವ, ಈರವ್ವ ಮುದ್ದೆಯ ಹೊತ್ತಾಳವ್ವ, ಈರವ್ವ ಮುದ್ದೆಯ ಹೊತ್ತದ್ದು ಕಂಡು, ಈರವ್ವ ಮುದ್ದೆಯ ಹೊತ್ತದ್ದು ಕಂಡು, ಬೀರಣ್ಣ ಊಟಕ್ಕೆ ಕುಂತಾನಣ್ಣ, ಬೀರಣ್ಣ ಊಟಕ್ಕೆ ಕುಂತಾನಣ್ಣ. ಎಂದು ಬರದ ಮಳೆ ಬಂದಿತಣ್ಣ, ಹಚ್ಚಾನೆ ಹುಲ್ಲು ಬೆಳೆಯಿತಣ್ಣ, ಎಂದು ಬರದ ಮಳೆ ಬಂದಿತಣ್ಣ. ಬೀರಣ್ಣ ಊಟಕ್ಕೆ ಕುಂತದ್ದು ಕಂಡು, ಬೀರಣ್ಣ ಊಟಕ್ಕೆ ಕುಂತದ್ದು ಕಂಡು, ನರಿಯಣ್ಣ ಕುರಿಯ ಕದಿತಣ್ಣ, ನರಿಯಣ್ಣ ಕುರಿಯ ಕದಿತಣ್ಣ, ನರಿಯಣ್ಣ ಕುರಿಯ ಮಾಂಸವ ಕಡಿದು, ನರಿಯಣ್ಣ ಕುರಿಯ ಮಾಂಸವ ಕಡಿದು, ನರಿಯಣ್ಣ ಕುರಿಯ ಮಾಂಸವ ಕಡಿದು, ನೆತ್ತಾರ ಹೀರಿ ಕುಡಿತಣ್ಣ, ನೆತ್ತಾರ ಕುಡಿದು ಮಾಂಸವ ತಿಂದು, ನೆತ್ತಾರ ಕುಡಿದು ಮಾಂಸವ ತಿಂದು, ಹೊಟ್ಟೆ ನೋವು ಹೊಟ್ಟೆ ನೋವು ಎಂದಿತಣ್ಣ, ಹೊಟ್ಟೆ ನೋವು ಹೊಟ್ಟೆ ನೋವು ಎಂದಿತಣ್ಣ. ನರಿಯಣ್ಣ ಹೊಟ್ಟೆ ನೋವು ಒಂದದ್ದು ಕೇಳಿ, ನರಿಯಣ್ಣ ಹೊಟ್ಟೆ ನೋವು ಒಂದದ್ದು ಕೇಳಿ, ಬೀರಣ್ಣ ದೊಣ್ಣೆಯ ಹಿಡಿದಾನಣ್ಣ, ಬೀರಣ್ಣ ದೊಣ್ಣೆಯ ಹಿಡಿದಾತು ಕಂಡ, ನರಿಯಣ್ಣ ಅಲ್ಲಿಂದ ಓಡಿತಣ್ಣ. ಎಂದು ಬರದ ಮಳೆ ಬಂದಿತಣ್ಣ, ಹಚ್ಚಾನೆ ಹುಲ್ಲು ಬೆಳೆಯಿತಣ್ಣ. ಕೂಡ ತಿಳ್ಕೊಂಡಿರುವ ಹಾಗೆ ಹಸಿ ಕಸ, ಒಣ ಕಸ. ಹಸಿ ಕಸವೆಂದರೆ ನಾವು ಮನೆಯಲ್ಲಿ ಉಪಯೋಗಿಸುವಂತಹ ತರಕಾರಿ ವೇಸ್ಟ್ಗಳಿರ್ಬೋದು, ಬಾಡಿದ ಸೊಪ್ಪು, ಬೇಡದ ಸಿಪ್ಪೆ, ಇಂತಹ ವಸ್ತುಗಳನ್ನು ನಾವು ನೇರವಾಗಿ ಎಲ್ಲೆಂದರಲ್ಲಿ ಬಿಸಾಡ್ತೇವೆ ಅಥವಾ ಪ್ಲಾಸ್ಟಿಕ್ ತೊಟ್ಟೆಯೊಳಗೆ ಹಾಕಿ ಅಲ್ಲೆಂದರಲ್ಲಿ ಬಿಸಾಡ್ತೇವೆ. ಇದರಿಂದ ಪರಿಸರ ಮಾಲಿನ್ಯದ ಜೊತೆಗೆ ಅನೇಕ ರೋಗಗಳು ಕೂಡ ಹರಡುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಜಾಗೃತಿ ನಮ್ಮೆಲ್ಲರಲ್ಲೂ ಮೂಡಬೇಕನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ಇದೀಗ ತಮ್ಮ ಮುಂದೆ ದೃಶ್ಯ ರೂಪಕ.
ತಮ್ಮ, ಎಲ್ಲರನ್ನು ನೋಡಂತೆ.
ಅಣ್ಣ, ಆಹಾ,
ಮೂಲೆ ಮೂಲೆಯಲ್ಲಿ ಅಲ್ಲಲ್ಲಿ ನಿಂತುಕೊಂಡು ನೋಡ್ತಾ ಇದ್ದಾರೆ.
ಯಾಕೆ ನೋಡ್ತಾ ಇದ್ದಾರೆ?
ಯಾಕೆ ಹೇಳು?
ನಮ್ಮ ಪರಿಚಯ ಅವರಿಗೆ ಸಿಗ್ಲಿಲ್ಲ.
ಓಹೋ ಹೋ ಹೋ ಹೋ, ಪರಿಚಯ ಮಾಡುವ.
ಮೊದಲಿಗೆ ನಮ್ಮ ಪರಿಚಯ ಆಗ್ಬೇಕು. ಏ ಅಣ್ಣ, ನಿನ್ನ ಪರಿಚಯ ನೀನೇ ಮಾಡಿದ್ರೆ ಒಳ್ಳೇದಾಗ್ತದ? ನಿನ್ನ ಪರಿಚಯವನ್ನು ನಾನು ಮಾಡ್ತೇನೆ, ನನ್ನ ಪರಿಚಯವನ್ನು ನೀನು ಮಾಡು.
ಹಾ ಸರಿ, ಮಾಡ್ತೇನಂತೆ.
ಹೇಗೆ?
ಇವನನ್ನು ನೋಡಿದ್ರೇನೆ ಗೊತ್ತಾಗ್ತದೆ ಇವನು ಯಾರು ಎಂಬುದಾಗಿ. ಮೈಯೆಲ್ಲ ಒಣಗಿ ಹೋಗಿದೆ, ಆದರೆ ಪರಿಣಾಮ ಭೀಕರವಾಗಿರ್ತದೆ. ಇವನನ್ನು ಯಾರೆಂದುಕೊಂಡಿದ್ದೀರಾ? ಇವನೇ ನನ್ನ ತಮ್ಮ ಒಣಕಸ.
ಇವನನ್ನು ನೋಡಿ ಅಂತೆ, ಮೈಯೆಲ್ಲ ಹಸಿ ಹಸಿ ಹಸಿಯಾಗಿಂಟು, ವಾಸನೆ
ಹಾ, ಏ, ನಮಗದು ಪರಿಮಳ. ಹಾ
<laughs> ಘಮ ಘಮ ಪರಿಮಳ ಬರ್ತಾ ಇದ್ದಾನೆ.
ಹಾ
ಇವನೇ ಹಸಿ ಕಸ. ಏ ಅಣ್ಣ, ಭೂಮಿ ಯಾವಾಗ ಉಂಟಾಯ್ತು ಆವಾಗದಿಂದ ನೀನು ಈ ಭೂಮಿಯ ಮೇಲೆ ಇದ್ದಿ.
ಹಾ ನನ್ನಷ್ಟಕ್ಕೆ ನಾನಿದ್ದೆ, ಗೊಬ್ಬರವಾಗ್ತಿದ್ದೆ, ಮಣ್ಣಲ್ಲಿ ವಿಲೀನವಾಗ್ತಾ ಇದ್ದೆ.
ಹೌದು, ಯಾವುದೇ ಸಮಸ್ಯೆ ನಿನ್ನಿಂದಾಗಿ ಈ ಮಾನವರಿಗೆ ಆಗ್ತಾ ಇರಲಿಲ್ಲ.
ಉಪಕಾರ ಹೊರತು ಸಮಸ್ಯೆ ಆಗ್ತಾ ಇರ್ಲಿಲ್ಲ ಆಗ.
ಆದ್ರೆ ಈ ಮಾನವ ಕಲ್ತದ್ದು ಸ್ವಲ್ಪ ಹೆಚ್ಚಾಯ್ತು.
ಹೌದು, ಯಾಕೆ?
ಯಾಕೆ ಹೇಳಂತೆ? ನನ್ನನ್ನು ಸೃಷ್ಟಿ ಮಾಡಿದ, ಅರ್ಥಾತ್ ಪ್ಲಾಸ್ಟಿಕ್ ಅನ್ನು ಸೃಷ್ಟಿ ಮಾಡಿದ.
ಹಾ
ಸೃಷ್ಟಿ ಮಾಡಿದವ ಸುಮ್ಮನೆ ಇದ್ನ?
ಇಲ್ಲ.
ಇಲ್ಲ, ನನ್ನನ್ನು ನಿನ್ನನ್ನು ಜೊತೆಯಾಗಿ ಬೆರೆಸಿದ.
ಹೌದು.
ಅಲ್ಲಿಂದ ಶುರುವಾಯ್ತು ನೋಡು ಮಾನವರಿಗೆ ಕಾಟ ಕೊಡ್ಲಿಕ್ಕೆ. ಹೇಗೆ?
ಹೇಗೆ?
ಮೊದಲು ನನ್ನನ್ನು ನಿನ್ನನ್ನು ಜೊತೆಯಾಗಿ ಸೇರಿಸಿ ಮಣ್ಣೊಳಗೆ ಹೂತು ನಾವು ಕಸವನ್ನೆಲ್ಲ ನಾಶ ಮಾಡಿದೆವು ಅಂತ ಮಾನವರು ಹೇಳಿದ್ರು.
ಹಾ ಹಾ, ಅಷ್ಟೆಲ್ಲ ಭಾಷಣ ಕೂಡ ಮಾಡಿದ್ರು.
ಹೌದು, ನಾವು ನಾಶ ಆಗ್ತೇವಾ?
ಆದ್ರೆ ಅವರಿಗೆ ಇಲ್ಲ, ಮಣ್ಣಲ್ಲಿ ಲಿಚ್ಚಿಡ್ ಅನ್ನುವಂತಹ ಹಾ ಸೇರ್ತೇವೆ.
ಏನಾಗ್ತೇವೆ? ದ್ರಾವಣ ಆಗ್ತೇವೆ. ಭೂಮಿಯ ಆಳವನ್ನು ಸೇರ್ತೇವೆ. ಭೂಮಿಯ ಆಳದಲ್ಲಿ ಏನುಂಟು?
ಏನುಂಟು? ಅಂತರ್ಜಲ.
ಕುಡಿಲಿಕ್ಕೆ ಯೋಗ್ಯವಾದಂತಹ ಅಂತರ್ಜಲ. ಅಂತರ್ಜಲವನ್ನು ಕಲುಷಿತ ಮಾಡ್ತೇವೆ.
ಆಹಾ,
ಅದೇ ನೀರನ್ನು ಈ ಮಾನವರು ಬಾವಿ ಮೂಲಕ, ಕೊಳವೆ ಬಾವಿ ಮೂಲಕ ಮೇಲಕ್ಕೆತ್ತಿ ಸೇವಿಸ್ತಾರೆ.
ಅಲ್ಲಿಂದ ರೋಗಗಳು ಹರಡ್ಲಿಕ್ಕೆ ಶುರು.
ಹೌದು, ವಿವಿಧ ರೋಗಗಳನ್ನು ತಂದು ಮಾನವ ಕುಲವೇ ನಾಶ ಆಗುವಂತಹ ಪರಿಸ್ಥಿತಿಗೆ ನಾವು ತಂದಿಟ್ಟಿದ್ದೇವೆ.
ಆಹಾ, ಅಷ್ಟೇ ಅಲ್ಲ,
ಅಷ್ಟೇ ಅಲ್ಲ, ಇನ್ನೇನು ಮಾಡ್ತೇವೆ?
ಏನ್ ಮಾಡ್ತೇವೆ?
ದಾರಿ ಬದಿಯಲ್ಲಿ, ಬೀದಿ ಬದಿಯಲ್ಲಿ ಕಸವನ್ನು ಬಿಸಾಡ್ತಾರೆ.
ಹೌದು,
ಮಳೆಯ ನೀರಿನೊಂದಿಗೆ ಕೊಚ್ಚಿಕೊಂಡು ಹೋಗ್ತೇವೆ.
ಹಾ, ಅದೇ ಅಂತರ್ಜಲಕ್ಕೆ, ಅದೇ ಸಮುದ್ರಕ್ಕೆ ಸೇರ್ತೇವೆ ನಾವು.
ಹೋಗಿ ಎಲ್ಲಿ ಸೇರ್ತೇವೆ? ಸಮುದ್ರಕ್ಕೆ ಸೇರ್ತೇವೆ. ಸಮುದ್ರದಲ್ಲಿ ಏನುಂಟು?
ಏನುಂಟು? ಜಲಚರ ಜೀವಿಗಳುಂಟು.
ಜಲಚರ ಜೀವಿಗಳು, ಮೀನುಗಳು.
ಹಾ ಹಾ,
ಆ ಜಲಚರ ಜೀವಿಗಳನ್ನು ಹಿಡಿದು ತಿನ್ನುವವರು ಯಾರು?
ಯಾರು? ಇದೇ ಮಾನವರಲ್ವೇ?
ಇದೇ ಮಾನವರು.
ಹಾ
ಆ ಜಲಚರ ಪ್ರಾಣಿಗಳಿಗೆ ರೋಗವನ್ನು ತಂದು ಅದರ ಮೂಲಕ ಈ ಮಾನವರಿಗೆ ರೋಗವನ್ನು ತರ್ತೇವೆ ನಾವು.
ಹಾ, ಏ ತಮ್ಮ, ಅದೋ ಅಲ್ಲಿ ನೋಡು, ಎಲ್ಲ ನಗ್ತಾ ಇದ್ದಾರೆ. ಇಲ್ಲಿ ನೋಡು, ಇಲ್ಲಿಯೂ ನಗ್ತಾ ಇದ್ದಾರೆ. ಯಾಕೆ ಬಲ್ಲೆಯ?
ಯಾಕೆ?
ಅವರೆಲ್ಲ ಸಸ್ಯಾಹಾರಿಗಳಂತೆ, ಮಾಂಸಾಹಾರ ಮುಟ್ಟೋದಿಲ್ವಂತೆ. ಹಾಗಾಗಿ ರೋಗಗಳು ನಮಗಲ್ಲ, ಅದು ಮಾಂಸಾಹಾರಿಗಳಿಗೆ ಎನ್ನುತ್ತಿದ್ದಾರೆ ಅವರು.
ಈಗ ಮೀನಿನ ಮೂಲಕ ಬರ್ತೇವೆ ಅಂತ ಹೇಳಿದಕ್ಕೆ ನಾವು ಸಸ್ಯಾಹಾರಿಗಳು, ನಮ್ಗೇನು ತೊಂದರೆ ಇಲ್ಲ ಅಂತ.
ಹೌದು.
ಏ ಅಣ್ಣ, ಈ ಪ್ರಪಂಚದಲ್ಲಿ ಮೀನನ್ನಾದ್ರೂ ತಿನ್ನದೇ ಇರುವವರಿದ್ದಾರೆ, ಆದ್ರೆ ಉಪ್ಪು ತಿನ್ನದೇ ಇರುವವರು ಯಾರಾದ್ರೂ ಇದ್ದಾರಾ?
ಇಲ್ಲ, ಬಾಯಿಗೆ ರುಚಿ ಹತ್ತಬೇಕಾದ್ರೆ ಉಪ್ಪು ಬೇಕೇ ಬೇಕಲ್ವ?
ಅಲ್ವಾ? ಉಪ್ಪು ಎಲ್ಲಿಂದ ಬರುವುದು?
ಅದೇ ಸಮುದ್ರದಿಂದ.
<laughs> ಆ ಮೂಲಕವಾದ್ರೂ ರೋಗವನ್ನು ಮನುಷ್ಯರಲ್ಲಿ ತರ್ತೇವೆ. ಅಷ್ಟು ಮಾತ್ರವಲ್ಲ ಅಣ್ಣ.
ಅಷ್ಟೇ ಅಲ್ಲ,
ಇನ್ನು ಕೆಲವರಿದ್ದಾರೆ.
ಏನು?
ಬುದ್ಧಿಜೀವಿಗಳು. ಪ್ಲಾಸ್ಟಿಕ್ ನಾಶ ಮಾಡ್ತೇವೆ ಅಂತೇಳಿ
ರಾಶಿ ರಾಶಿ ಹಾಕಿ ಎಲ್ಲೆಲ್ಲಿ?
ಎಲ್ಲಿ?
ಅಂಗಡಿಗಳಲ್ಲಿ, ಬೇರೆ ಬೇರೆ ಮಾರ್ಗ ಬದಿಗಳಲ್ಲೆಲ್ಲ ರಾಶಿ ಹಾಕಿ ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ?
ಸುಟ್ಟು ದಗ ದಗ ಉರಿಸ್ತಾರೆ.
ಅಲ್ವಾ? ಬೆಂಕಿ ಕೊಟ್ಟ ತಕ್ಷಣ ಪ್ಲಾಸ್ಟಿಕ್ ನಾಶ ಆಯ್ತು ಅಂತ ಈ ಮಾನವರು ಅಂದುಕೊಂಡಿದ್ದಾರೆ.
ಅವರಂದುಕೊಂಡಿದ್ದಾರೆ ಅಷ್ಟೇ.
ಆದ್ರೆ ಅದು ಸುಳ್ಳು.
ಅದರಿಂದಲೇ ಪರಿಣಾಮ ಜಾಸ್ತಿ ಆಗೋದು ಅಂತ ಗೊತ್ತಿಲ್ಲ.
ಹೌದು. ಪ್ಲಾಸ್ಟಿಕ್ ಅನ್ನು ಸುಟ್ಟಾಗುವಾಗ ಕಾರ್ಬನ್ ಮೊನಾಕ್ಸೈಡ್ ನ ರೂಪದಲ್ಲಿ ಹೊರಗೆ ಬರ್ತೇವೆ.
ಗಾಳಿಯನ್ನು ಸೇರಿಕೊಳ್ತೇವೆ.
ಪರಿಸರದಲ್ಲಿರುವಂತಹ ಆಮ್ಲಜನಕದೊಂದಿಗೆ ಸೇರಿ ಆಮ್ಲಜನಕವನ್ನು ಕಲುಷಿತಗೊಳಿಸ್ತೇವೆ.
ಹೌದು.
ಆ ಮೂಲಕ ಗಾಳಿಯನ್ನು ಸೇವಿಸಿದ ಮಾನವರಲ್ಲಿ ವಿವಿಧ ರೋಗಗಳನ್ನು ತರುವುದಲ್ಲದೆ ಶ್ವಾಸಕೋಶದ ಕ್ಯಾನ್ಸರ್ ಅನ್ನು ತರ್ತೇವೆ. ಅಣ್ಣ, ಅಷ್ಟು ಮಾತ್ರವಲ್ಲ.
ಅಷ್ಟೇ ಅಲ್ಲ,
ಸೂರ್ಯನಿಂದ ಬರುವಂತಹ ನೇರಳಾತೀತ ಕಿರಣಗಳು, ವಿಷಕಾರಿ ಕಿರಣಗಳು, ಅದನ್ನು ತಡೆ ಹಿಡಿಯುವುದು ಯಾವುದು?
ಓಝೋನ್ ಪದರ.
ಓಝೋನ್ ಪದರ. ಪ್ಲಾಸ್ಟಿಕ್ ಅನ್ನು ಸುಡುವುದರಿಂದ ಓಝೋನ್ ಪದರ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ತೂತಾಗ್ತಾ ಇದೆ. ಇದರಿಂದಾಗಿ ಸೂರ್ಯನಿಂದ ಬರುವಂತಹ ನೇರಳಾತೀತ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬಿದ್ದರೆ ಅದರಿಂದ ಮಾನವರಲ್ಲಿ ವಿವಿಧ ಚರ್ಮ ರೋಗಗಳನ್ನು ಸೇರಿದಂತೆ ವಿವಿಧ ರೋಗಗಳದ್ದು ಒಂದು ಇಡೀ ಮನುಕುಲವೇ ನಾಶವಾಗುವಂತಹ ಪರಿಸ್ಥಿತಿ ಬರ್ತಾ ಇದೆ.
ಅದರಿಂದಲೂ ಮಾನವರು ವಿಲವಿಲ ಒದ್ದಾಡುವ ಹಾಗೆ ನಾವು ಮಾಡ್ತೇವೆ.
ಹೌದಣ್ಣ, ಹೌದೌದು.
ಇಷ್ಟೆಲ್ಲ ಪರಿಣಾಮವನ್ನು ಅವರ ಮೇಲೆ ಬೀರ್ಲಿಕ್ಕೆ ಕಾರಣೀಕರ್ತರು ಯಾರು?
ಈ ಮಾನವರೇ ಕಾರಣ.
ಇದೇ ಮಾನವರು ಮಾಡಿದ ಕೆಲಸದಿಂದಲೇ ಅವರಿಗೆ ಅನಾನುಕೂಲ ಆಗುವಂತದ್ದು.
ಹೌದು.
ಇಲ್ಲಿನ ಪರಿಸ್ಥಿತಿ ಹೀಗಿದೆ, ಇನ್ನು ಮುಂದಿನ ಊರಿನಲ್ಲಿ ಹೇಗಿದೆ ಅನ್ನುವುದನ್ನು ನಾವು ಪರಿಶೀಲನೆ ಮಾಡಬೇಕಾಗಿದೆ.
ಹೌದೌದು.
ಇಲ್ಲೇನಾದ್ರೂ ಮತ್ತೆ ಇಂಥದ್ದೇ ಸಮಸ್ಯೆಗಳು ಉಲ್ಬಣ ಆಯ್ತು ಅಂತಾದ್ರೆ ಮತ್ತೆ ಇಲ್ಲಿಗೆ ಭೀಕರ ರೂಪದಲ್ಲಿ ಬರುವ.
ಹೌದು.
ಈಗ ತೆರಳೋಣ ಬಾ ತಮ್ಮ.
ಆದರೆ ಅದರಿಂದ ಆಗುವಂತ ಪರಿಣಾಮವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ನಾವು ಯಾವುದೇ ವಸ್ತುವನ್ನು ಬಳಸುವಾಗಿರುವಂತ ಆಸಕ್ತಿ ಬಳಸಿದ ಬಳಿಕ ಇರುವುದಿಲ್ಲ. ನಾವ್ ಹೀಗೆ ಮುಂದುವರಿದ್ರೆ ಖಂಡಿತವಾಗಿಯೂ ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ವಾಯು, ನಮ್ಮ ಆರೋಗ್ಯ ಹಾಳಾಗುತ್ತೆ. ಆದ ಕಾರಣವೇ ಜಾಗೃತಿ ನೀಡುವ ನಿಟ್ಟಿನಲ್ಲಿ ಸ್ವಚ್ಛತೆ ಬಗ್ಗೆ ಮಾಹಿತಿ ಕಾರ್ಯಕ್ರಮ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಪುತ್ತೂರು ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ಹಲವು ಯೋಜನೆಗಳು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗ್ತಾ ಇದೆ. ಎಲ್ಲ ನಾಗರಿಕರ ಪ್ರೀತಿಯ ಸಹಕಾರ ಇದ್ರೆ ಮಾತ್ರ ಸ್ವಚ್ಛ ಪರಿಸರ ಸಾಧ್ಯ. ಸ್ವಚ್ಛ ಪರಿಸರ ಇದ್ರೆ ಆರೋಗ್ಯವೂ ಸಾಧ್ಯ, ನೆಮ್ಮದಿಯೂ ಸಾಧ್ಯ. ಆದ ಕಾರಣ ಎಲ್ಲ ನಾಗರಿಕರು ಈ ನಿಟ್ಟಿನಲ್ಲಿ ಸಹಕರಿಸಬೇಕು ಕೇಳಿಕೊಳ್ಳುತ್ತಾ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇವೆ.